ನಿಮಗೆ ಇಂಡಿಯಾದಲ್ಲೇ ಅತಿ ಹೆಚ್ಚು ಬೋಗಸ್ ಟ್ರೀಟ್ಮೆಂಟ್ ಆಗೋದು ಒಂದು ಲೋ ಬಿಪಿಗೆ ಅಥವಾ ಒಂದು ಟೈಫಾಯ್ಡ್ಗೆ. ಟೈಫಾಯ್ಡು ನೀವು ಜೀವನದಲ್ಲಿ ಎಷ್ಟು ಸರಿ ಮಾಡಿಸ್ತೀರಾ ಮಾಡಿಸಿ, ಅಷ್ಟು ಸರಿ ಪಾಸಿಟಿವೇ ತೋರಿಸುತ್ತೆ. ಸೊ ಅದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣ, ಕೆಲವು ಸಾರಿ ನಿಮ್ಮ ದೇಹದಲ್ಲಿ ಟೈಫಾಯ್ಡ್ ಅಟ್ಯಾಕ್ ಆಗಿ ಹೋಯಿತು ಅಂದರೆ ಸಾಮಾನ್ಯವಾಗಿ ಅದು ಪದೇ ಪದೇ ರಕ್ತ ಪರೀಕ್ಷೆಯಲ್ಲಿ ತೋರಿಸುತ್ತೆ. ಬಟ್ ಜೆನ್ಯೂನ್ ಟೈಫಾಯ್ಡು ಲಕ್ಷಣಗಳಿದ್ದರೆ ಮಾತ್ರ ಕೈಯಲ್ಲಿ IV injection ಹಾಕೋಬೇಕು. ಫಾರ್ ಎಕ್ಸಾಂಪಲ್, ಸಾಮಾನ್ಯವಾಗಿ ವರ್ಷದಲ್ಲಿ 3-4 ಸರಿ ವೆದರ್ ಚೇಂಜ್ ಆಗುತ್ತೆ, ಕ್ಲೈಮೇಟ್ ಚೇಂಜ್ ಆಗುತ್ತೆ, ಸೈಕ್ಲೋನ್ ಎಫೆಕ್ಟ್ ಆಗುತ್ತೆ, ಅಥವಾ ನೀವು ಕೂಡ ಊರು ಚೇಂಜ್ ಆಗ್ತದೆ, ನೀರು ಚೇಂಜ್ ಆಗ್ತದೆ, ಮತ್ತು ಏನೋ ಆಹಾರ ಪದ್ಧತಿಯಲ್ಲಿ ಏರುಪೇರಾದಾಗ ಲೈಟಾಗಿ ವ್ಯಕ್ತಿಯಲ್ಲಿ ಒಳಗಡೆಯಿಂದ ಜ್ವರದ ಫೀಲ್ ಬರುತ್ತೆ. ಫೀವರಿಶ್ ಅಂತಾರೆ ಅದಕ್ಕೆ, ಫೆಬ್ರೈಲ್ ಅಂತಾರೆ. ಅದು ಬಹಳಷ್ಟು ಕಾರಣದಿಂದ ಆಗುತ್ತೆ. ಒಂದು ವೈರಲ್ ಫೀವರ್ ಇರ್ಬೋದು, ಸೈಕ್ಲೋನ್ ಎಫೆಕ್ಟ್ ಇರ್ಬೋದು, ನಾನಾ ರೀತಿಯಾದ್ದು ಇರ್ಬೋದು. ಬಟ್ ನೀವು ಯಾವಾಗ ಇಂತಹ ಸಮಸ್ಯೆಗಳಾದಾಗ ರಕ್ತ ಪರೀಕ್ಷೆ ಮಾಡಿಸ್ಲಿಕ್ಕೆ ಹೋದಾಗ ಖಂಡಿತವಾಗೂ ರಕ್ತ ಪರೀಕ್ಷೆಯಲ್ಲಿ ಟೈಫಾಯ್ಡ್ ತೋರಿಸೇ ತೋರಿಸುತ್ತೆ. ಸೊ ಇದನ್ನೇ ಇಟ್ಟುಕೊಂಡು ನಿಮಗೆ ಟೈಫಾಯ್ಡ್ ಆಗಿದೆ, ಮಲೇರಿಯಾ ಆಗಿದೆ ಅಂತ ತಿಳ್ಕೊಂಡು ಕೈಯಲ್ಲಿ ಹೈಯರ್ ಆ್ಯಂಟಿಬಯೋಟಿಕ್, ಹಳ್ಳಿಗಳಲ್ಲಂತೂ RMP ಡಾಕ್ಟರ್ಸ್ಗಳು ಪಿಪರೆಸಿಲಿನ್, ಸಲ್ಬ್ಯಾಕ್ಟಮ್, ಟಾಜೋಬ್ಯಾಕ್ಟಮ್ ಅಂತಹ ಮತ್ತು ವಿತ್ ಅಮಿಕಾಸಿನ್ ಮಿಕ್ಸ್ ಮಾಡಿ ಹೈಯರ್ ಆ್ಯಂಟಿಬಯೋಟಿಕ್ಸು IV ಹಾಕ್ತಾ ಇರೋದು ಭಾರಿ ಭಾರಿ ಕಳವಳಕಾರಿ ಸಂಗತಿ. ಮತ್ತು ಇದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಭಾರತದ ಮೇಲೆ ಪದೇ ಪದೇ ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ. ಯಾಕಂದರೆ ಆ್ಯಂಟಿಬಯೋಟಿಕ್ ಅಬ್ಯೂಸ್ ಮತ್ತು ಆ್ಯಂಟಿಬಯೋಟಿಕ್ ಮಿಸ್ಯೂಸು ಇಡೀ ವರ್ಲ್ಡಲ್ಲೇ ಡೆವಲಪಿಂಗ್ ಕಂಟ್ರೀಸಲ್ಲಿ ಹೈಯೆಸ್ಟ್ ಆಗ್ತಾ ಇರೋದು ಇಂಡಿಯಾದಲ್ಲೇ ಅಂತ ಸುದ್ದಿ. ಇದಾಗಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ doctors first, second patients. Doctors ಯಾಕೆ ಆಗುತ್ತೆ ಅಂದರೆ ಅನಾವಶ್ಯಕ ಬಿಲ್ ಮಾಡೋದ್ರಿಂದ ಸ್ವಲ್ಪ ಲಾಭ ಜಾಸ್ತಿ ಆಗುತ್ತೆ. ಪೇಷಂಟ್ಗಳು ಕೂಡ ಕಾರಣ. ಹೆಂಗೆ ಅಂದರೆ ಅವರಿಗೆ ಒಂದೇ ದಿನದಲ್ಲೇ ರಿಲೀಫ್ ಬೇಕು. ಇವತ್ತು ಬೆಳಿಗ್ಗೆ ಒಂದು ಡಾಕ್ಟರ್ ಹತ್ರ ಹೋಗಿ ಬಂದಿದ್ದೀನಿ ಅಂದರೆ ಅದು 1 ಗಂಟೆ 2 ಗಂಟೆಯಲ್ಲಿ ಸಂಪೂರ್ಣವಾಗಿ ವಾಸಿಯಾಗಿ ರಿಲೀಫ್ ಆಗಿ ಮತ್ತೆ ಚೆನ್ನಾಗಾಗಬೇಕನ್ನೋ ಮನೋಭಾವನೆಯೇ ಡಾಕ್ಟರ್ಗಳನ್ನು ಹೆಚ್ಚು ಹೆಚ್ಚು ಹೈಯರ್ ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡಲಿಕ್ಕೆ ಪ್ರೇರೇಪಿಸ್ತದೆ. ಮತ್ತು ಎಷ್ಟೊಂದು ಹಳ್ಳಿಗಳಲ್ಲಿ ಡಾಕ್ಟರ್ಗೆ ಬೈದು ಹೋಗ್ತಾರೆ, 100 ರೂಪಾಯಿ ಫೀಸ್ ತೊಗೊಂತೀಯ, ಒಂದು ಒಳ್ಳೆ ಇಂಜೆಕ್ಷನ್ ಮಾಡೋಕ್ಕೆ ಬರೋದಿಲ್ಲ, ನೀನೆಂಥ ಡಾಕ್ಟ್ರು ಅಂತ ಬೈದು ಕೂಡ ಹೋಗೋದು ನಾವು ದಿನನಿತ್ಯದ ಚಟುವಟಿಕೆಗಳಲ್ಲಿ ನೋಡ್ತೀವಿ ಮಿತ್ರ. ಸೊ ಇದು ಏನಾಗುತ್ತೆ, ಪ್ರತಿಯೊಬ್ಬ ಡಾಕ್ಟ್ರು ಕೂಡ 4-4 ಇಂಜೆಕ್ಷನ್ ಕೊಡುವ ಹಾಗೆ ಮಾಡ್ತಾ ಇದೆ. ಸೊ ಇದು ತಾತ್ಕಾಲಿಕವಾಗಿ ಪೇಷಂಟ್ಗೆ ವಾಸಿ ಮಾಡಿದರೂ ಅಥವಾ ಕಡಿಮೆ ಮಾಡಿದರೂ ಕೂಡ ನಿಮ್ಮ ದೇಹದ ಮೇಲೆ ಮತ್ತು ನಿಮಗೆ ಹುಟ್ಟುವಂತಹ ಮಕ್ಕಳ ಇಮ್ಯುನಿಟಿ ಮೇಲೂ ಕೂಡ ಇದು ಬಹಳ ಗಂಭೀರವಾದ ಪರಿಣಾಮ ಬೀರುತ್ತೆ. ಇದು ಮುಂಬರುವ ಪೀಳಿಗೆಗೆ ಅವರ ಆಯುಷ್ಯ 50ಕ್ಕೆ ಸೀಮಿತ ಆಗುತ್ತೆ ಮಿತ್ರ. ಯಾಕಂದರೆ ಮೊದಲನೇ ಮಾತು ಆಹಾರ ವಿಹಾರ. ಈಗ ಆಲ್ರೆಡಿ ಆಹಾರದ ಮೇಲೆ ಅಥವಾ ದವಸ ಧಾನ್ಯಗಳ ಮೇಲೆ ಒಂದು ಪೆಸ್ಟಿಸೈಡ್, ಫರ್ಟಿಲೈಸರ್ಸ್ದು ಪ್ರಭಾವ ನೋಡ್ಲಿಕ್ಕೆ ಸಿಗುತ್ತೆ, ಅದ್ರದ್ದು ಬೇರೆ. ಅದರ ಜೊತೆಗೆ ನಮ್ಮ ಕಡೆಯಿಂದ ಆಗ್ತಾ ಇರುವಂಥ ಆ್ಯಂಟಿಬಯೋಟಿಕ್ ಅಬ್ಯೂಸ್ ಮತ್ತು ಮಿಸ್ಯೂಸಿಂದ ಸಂಪೂರ್ಣವಾಗಿ ವ್ಯಕ್ತಿ ಇಮ್ಯುನಿಟಿ ಜೀರೋ ಆಗುತ್ತೆ. ನಾಳೆ ಕೋವಿಡ್ ಅಂತ ಯಾವುದಾದ್ರೂ ಮಾರಣಾಂತಿಕ ಕಾಯಿಲೆ ಅಥವಾ ಗಾಳಿ ಮುಖಾಂತರ ಬರುವಂಥ ಸಮಸ್ಯೆ ಬಂತು ಅಂದರೆ ಇಡೀ ಒಂದು ಪೀಳಿಗೆಯನ್ನೇ ನಾಶ ಮಾಡುವಂತಹ ಒಂದು ಶಕ್ತಿ ಅದರಲ್ಲಿರುತ್ತೆ. ಸೊ ಟೈಫಾಯ್ಡ್ ಏನಿದೆ, ಜೆನ್ಯೂನ್ ಲಕ್ಷಣಗಳಿರ್ಬೇಕು ಅದಕ್ಕೆ. ಜೆನ್ಯೂನ್ ಲಕ್ಷಣ ಅಂದರೆ high grade fever, very very high grade fever ಇದ್ದು ಸಿವಿಯರ್ ಹೆಡ್ಏಕ್ ಇರುತ್ತೆ, ಸುಸ್ತಂತೂ ಎಲ್ಲದರಲ್ಲೂ ಇರುತ್ತೆ, ಸುಸ್ತು ಇರುತ್ತೆ ಮತ್ತು ಊಟ ಹೋಗದೇ ಇರೋದು, ಸುಸ್ತು ಸಾಮಾನ್ಯ ಲಕ್ಷಣ, ಎಂಥದೇ ಜ್ವರ ಇದ್ದರೂ ಕೂಡ ಇರುತ್ತೆ. ಹೈ ಗ್ರೇಡ್ ಫೀವರು, ತಲೆನೋವು ಮತ್ತು ಲೈಟ್ ಹೊಟ್ಟೆ ನೋವು ಏನಿದೆ ಟೈಫಾಯ್ಡಿನ ಮುಖ್ಯ ಲಕ್ಷಣ. ಮತ್ತು 3-4 days antibiotic oral medicine ಕೊಟ್ಟರೂ ಕೂಡ ವಾಸಿ ಆಗ್ತಾ ಇಲ್ಲ, ಉಲ್ಟಾ ಹೆಚ್ಚಾಗ್ತಾ ಇದೆ ಅಂದರೆ ಆಗ ಮಾತ್ರ ಕೈಯಲ್ಲಿ ಹೈಯರ್ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಹಾಕ್ಕೊಳ್ಳುವಂಥ ಪದ್ಧತಿ ಇದೆ ಮಿತ್ರ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ, ಬಂದವರಿಗೆಲ್ಲ ಕೈಯಲ್ಲಿ ಆ್ಯಂಟಿಬಯೋಟಿಕ್ ಹಾಕೋದು, ಇಂಜೆಕ್ಷನ್ ಹಾಕೋದು, ಒಂಥರ ಕೈಯಲ್ಲಿ ಸೂಜಿ ಹಾಕೊಂಡು ತಿರುಗಾಡೋದು ಒಂದು ಫ್ಯಾಷನ್ ಆಗಿರೋದು ಭಾರಿ ಭಾರಿ ಕಳವಳಕಾರಿ ಸಂಗತಿ ಮಿತ್ರ. ಹಳೆ ಕಾಲದಲ್ಲಿ ಎಲ್ಲೋ ಲಕ್ಷಕ್ಕೊಬ್ಬರು IV ಹಾಕೋತಿದ್ರು. ಲಕ್ಷ ಹಳೆ ಕಾಲ ಅಂದರೆ ಭಾರಿ ಭಾಳ ಹಳೆ ಕಾಲದ ಬಗ್ಗೆ ನಾನು ಹೇಳ್ತಾ ಇಲ್ಲ, ಓನ್ಲಿ 15 to 20 years ಬ್ಯಾಕಿನ ಕತೆ ಹೇಳ್ತಾ ಇದ್ದೀನಿ, 10 ಇಯರ್ಸ್ ಬ್ಯಾಕಿನ ಕತೆ ಹೇಳ್ತಾ ಇದ್ದೀನಿ. ಏನೋ ಸಿವಿಯರ್ ಕಾಲ್ರಾ ಆಗಿದೆ, ಸಿವಿಯರ್ 10ರಿಂದ 20 ಸಾರಿ ಲೂಸ್ ಮೋಷನ್ ಆ್ಯಂಡ್ ವಾಮಿಟಿಂಗ್ ಜೊತೆಯಲ್ಲಾಗಿದೆ, ಏನು ಊಟನೇ ಮಾಡ್ತಾ ಇಲ್ಲ ಅಂದರೆ ಅಂಥ ವ್ಯಕ್ತಿಗಳಿಗೆ ಕೈಯಲ್ಲಿ ಇಂಜೆಕ್ಷನು IV ಹಾಕ್ತಿದ್ರು. ಬಟ್ ಇತ್ತೀಚಿನ ಕಾಲದಲ್ಲಿ ಬಂದವರಿಗೆಲ್ಲ ಒಂಥರ ಕುಂಕುಮ ಹಚ್ಚಿ ಕಳಿಸೋರಂಗೆ ಎಲ್ರಿಗೂ ಕೂಡ ಹಾಕ್ತಾ ಇರೋದು ಸ್ವಲ್ಪ ಕಳವಳಕಾರಿ ಸಂಗತಿ ಇದು. ಸೊ ಇದರಲ್ಲಿ ಡಾಕ್ಟರ್ಸ್ ಆ್ಯಂಡ್ ಪೇಷಂಟ್ಸ್ ಇಬ್ಬರದು ಕೂಡ ಮಿಸ್ಟೇಕ್ ಇರೋದು ನಾನು ಒಪ್ಕೊತೀನಿ. ಮುಂಬರುವ ದಿನಗಳಲ್ಲಿ ಇದು ಚೇಂಜ್ ಆಗಲಿಲ್ಲ ಅಂದರೆ ಇಮ್ಯುನಿಟಿ ಏನಿದೆ, ಬ್ಯಾಕ್ಟೀರಿಯಾ, ವೈರಸ್ಸು, ಅವೇನು ಜರ್ಮ್ಸ್ ಇರ್ತವೆ, ಅದ್ರದ್ದು ಇಮ್ಯುನಿಟಿ ಹೈ ಆಗುತ್ತೆ, ಅವುಗಳಿಗೆ ರೆಸಿಸ್ಟೆನ್ಸ್ ಬರುತ್ತೆ. ಕೇವಲ ಒಬ್ಬ ವ್ಯಕ್ತಿ ಆ ರೀತಿ treatment misuse, antibiotic misuse, abuse ಮಾಡಿದರೆ ಆ ವ್ಯಕ್ತಿಗಷ್ಟೇ ಸಮಸ್ಯೆ ಆಗುತ್ತೆ ಅಂತ ನೀವೇನಾದರೂ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ಮಿತ್ರರೆ. ಆ ವ್ಯಕ್ತಿಯಲ್ಲಿ ಇರುವಂತಹ ಬ್ಯಾಕ್ಟೀರಿಯಾ, ವೈರಸ್ಸು ರೆಸಿಸ್ಟೆನ್ಸ್, ಅವುಗಳಿಗೆ ರೆಸಿಸ್ಟೆನ್ಸ್ ಬಂದಾಗ ಇಡೀ ಅವುಗಳ ಜನ್ರೇಷನ್ಗೆ ರೆಸಿಸ್ಟೆನ್ಸ್ ಬರುತ್ತೆ. ಅಂದರೆ ಆ ಬ್ಯಾಕ್ಟೀರಿಯಾ ವೈರಸ್ಸಿಂದ ಅನ್ಯ ವ್ಯಕ್ತಿಗೆ ಏನಾದರೂ ಇನ್ಫೆಕ್ಷನ್ ಆದರೂ ಕೂಡ ಅವು ಸ್ಟ್ರಾಂಗ್ ಆಗೇ ಇರ್ತವೆ. ಸೊ ನೆಕ್ಸ್ಟ್ ಜನ್ರೇಷನ್ ಇಡೀ ಮನುಕುಲಕ್ಕೆ ಅದು ಮಾರಕ ಅದು. ಸೊ ಆ ಕಾರಣಕ್ಕೆ ಆ್ಯಂಟಿಬಯೋಟಿಕ್ ಮಿಸ್ಯೂಸ್ ಮತ್ತು ಅಬ್ಯೂಸ್ ಭಾರಿ ಭಾರಿ ಡೇಂಜರ್ ಮಿತ್ರ.